ಅಂದು ಪ್ರಾಮಾಣಿಕವಾಗಿ ಪ್ರೀತಿಸಿ ನಾನು ಪ್ರೇಮ ನಿವೇದನೆಯನ್ನು ಬರೆದು ಪತ್ರದ ಮೂಲಕವಾಗಿ ಕಳಿಸಿದ್ರೆ ತಿರಸ್ಕರಿಸಿ ಉತ್ತರವನ್ನು ಬರೆದವಳು ನೀನು.
ಹ್ಮ್
ಈಗ ನೀನಾಗಿ ಬಂದು ಮದುವೆ ಆಗು ಅಂತ ಹೇಳುವುದಾ?
ಪತ್ರ ಬರೆದದ್ದು ಯಾರಿಗೆ?
ಪತ್ರ ಬರೆದವ ನಾನೇ, ನಿನಗೇ ಬರೆದು ಕಳಿಸಿದ್ದು.
ಯಾರಲ್ಲಿ ಕಳುಹಿಸಿದ್ದು?
ಅಯ್ಯೋ, ವೈಕುಂಠನಲ್ಲಿ ಕಳಿಸಿದವ ನಾನು.
ಅಯ್ಯೋ ದೇವ್ರೇ, ನೀನು ಹೋಗಿ ಹೋಗಿ ವೈಕುಂಠ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಾಗ ಆಯ್ತು ನೀನು.
ಹೌದು. ಅಂದ್ರೆ
ಆ ವೈಕುಂಠನಿಗೆ ಇಲ್ಲಿವರೆಗೆ ಅವ ಯಾರು ಅಂತಲೇ ಗೊತ್ತಾಗ್ಲಿಲ್ಲ. ನಮ್ಮ ಪ್ರೀತಿ ಅವನಲ್ಲಿ ಹೇಳಿ ಪ್ರೀತಿ ಮುಂದುವರಿಯುವುದು.
ಅಂದ್ರೆ ನಿನಗೆ ಯಾವ ಪತ್ರವೂ ಸಿಗಲಿಲ್ವಾ?
ಹಾ, ಪತ್ರ ಸಿಗದೆ ತಾಪತ್ರ ಆದದ್ದು ಈಗ.
ಅಂದ್ರೆ ನೀನೀಗ ಒಪ್ಪಿ ಬಂದವಳ?
ಮೆಚ್ಚಿ ಬಂದಿದ್ದೇನೆ.
ಹೌದು. ಆವತ್ತು ನೇರವಾಗಿ ನಿನ್ನಲ್ಲಿ ಮಾತಾಡಿದ್ದೆ ಹೌದು ಅಂತಾದ್ರೆ ಇದೆಲ್ಲ ಸಮಸ್ಯೆಗಳು ಬರುವುದಿಲ್ವಾಗಿತ್ತು.
ಹ್ಮ್
ಆವತ್ತು ವಿಧಿ ತಪ್ಪಿಸುವ ಪ್ರಯತ್ನವನ್ನು ಮಾಡಿದ, ಇವತ್ತು ಒಂದುಗೂಡಿಸುವುದಕ್ಕೆ ಮುಂದಾಗ್ತಾನೆ ಅಂತಾದ್ರೆ ಅದನ್ನು ಅಲ್ಲಗಳೆಯುವವ ನಾನಲ್ಲ.
ಹಾ
ಯಾವತ್ತಿದ್ರು ಈ ಶೋಧನ ಮೇದಿನಿಗೆ.
ಆ ಆ ಸುಳಿವ ಗಾಳಿ ಗಂಧದಂತೆ ನನ್ನ ನಿನ್ನ ಸಂಗಮ, ಸುಳಿವ ಗಾಳಿ ಗಂಧದಂತೆ ನನ್ನ ನಿನ್ನ ಸಂಗಮ, ಬೆಳಕು ಬೆಳಕು ಬೆರೆಯುವಂತೆ ನನ್ನ ನಿನ್ನ ಸಂಗಮ, ಬೆಳಕು ಬೆಳಕು ಬೆರೆಯುವಂತೆ ನನ್ನ ನಿನ್ನ ಸಂಗಮ, ಸಂಗಮ ಸಂಗಮ ಸಂಗಮ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನನ್ನ ನಿನ್ನ ಸಂಗಮ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನನ್ನ ನಿನ್ನ ಸಂಗಮ, ಬೆಳ್ಳಿ ಬಾನು ಚಂದ್ರನಂತೆ ನನ್ನ ನಿನ್ನ ಸಂಗಮ, ಬೆಳ್ಳಿ ಬಾನು ಚಂದ್ರನಂತೆ ನನ್ನ ನಿನ್ನ ಸಂಗಮ, ನಿನ್ನ ನನ್ನ ಸಂಗಮ. ತೇಲಿ ಬರುವ ಗಾನದಂತೆ ನನ್ನ ನಿನ್ನ ಸಂಗಮ, ತೇಲಿ ಬರುವ ಗಾನ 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 ಗಾನ, ತೇಲಿ ಬರುವ ಗಾನದಂತೆ ನನ್ನ ನಿನ್ನ ಸಂಗಮ, ನಿನ್ನ ನನ್ನ ಸಂಗಮ, ಹಾಲು ಜೇನು ಮಧುರ ಬಂದ ನನ್ನ ನಿನ್ನ ಸಂಗಮ, ಹಾಲು ಜೇನು ಮಧುರ ಬಂದ, ಹಾಲು ಜೇನು ಹಾಲು ಜೇನು ಮಧುರ ಬಂಧ ನನ್ನ ನಿನ್ನ ಸಂಗಮ, ನಿನ್ನ ನನ್ನ ಸಂಗಮ, ನನ್ನ ನಿನ್ನ ಸಂಗಮ, ಸಂಗಮ, ಸಂಗಮ.